ನಮ್ಮ ಅವನಾಣೆಗೂ ಗೊತ್ತಿಲ್ಲ ಚಪಾತಿ, ಆದ್ರೆ ಸಾಧಿಸ್ತೀನಿ.
ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಇಂದಿನ ತರಗತಿಯಲ್ಲಿ ನಾವು ಭಾರತ ದೇಶದಲ್ಲಿ ಆಳಿ ಹೋದಂತಹ ಸಾಮ್ರಾಜ್ಯದ ರಾಜ ಲಾಂಛನಗಳನ್ನು ಈ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ತಿಳ್ಕೊಳ್ಳಂಬ್ರಿ. ಇಲ್ಲಿ ಪ್ರಮುಖವಾಗಿರ್ತಕ್ಕಂತಹ ಸಾಮ್ರಾಜ್ಯಗಳನ್ನ ಪಟ್ಟಿಯನ್ನು ನಾನು ಮಾಡಿದ್ದೀನಿ. ಆಲ್ರೆಡಿ ಇದ್ರ ಮೇಲೆ ಪ್ರಶ್ನೆಗಳು ಅನೇಕ ಸಾರಿ ಕೇಳಿದಾರ್ರಿ. ಸೊ ಆ ಒಂದು ಯಾವ್ಯಾವು ಅಂತಂದೇಳಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳಂಬ್ರಿ. ಓಕೆನಾ? ನೋಡ್ರಿ, ಒಂದೇದು ಬಂದ್ರ ಕದಂಬರು. ಈ ಒಂದು ಸ್ಥಾಪಕರು ಯಾರು, ಆಮೇಲೆ ಅವ್ರ ರಾಜಧಾನಿ ಯಾವುದು, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸೂಪರ್ ಟ್ರಿಕ್ ಮುಖಾಂತರ ಅದು ತಿಳ್ಕೊಳ್ಳಂಬ್ರಿ. ಇವಾಗ ನೆಕ್ಸ್ಟ್ ಆ ಒಂದು ಸಾಮ್ರಾಜ್ಯ ಮತ್ತು ಅವರ ರಾಜ ಲಾಂಛನ ಇಷ್ಟೊಂದು ತಿಳ್ಕೊಳ್ಳಂಬ್ರಿ. ಓಕೆನಾ? ಕದಂಬರು ಇವರ ರಾಜ ಲಾಂಛನ ಬಂದ್ರಪ್ಪ ಅಂದ್ರ ಸಿಂಹ. ಯಾವ್ದ್ರಿ? ಸಿಂಹ. ನೋಡ್ರಿ, ಇದನ್ನ ನಾವು ಯಾವ ರೀತಿ ನೆನಪಿಡ್ಬೇಕಂದ್ರ, ಆಲ್ರೆಡಿ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರೂ ಕೂಡ ಕದಂಬ ಫಿಲ್ಮ್ ನೋಡಿರ್ತೀರಿ ನೀವು, ಹೌದಲ್ರಿ? ಕದಂಬ, ಹೌದಲ್ಲ? ಈ ಕದಂಬನ ಯಾರು ಮಾಡಿರ್ತಾರೆ? ಕದಂಬ ಫಿಲ್ಮ್ ಸಾಹಸ ಸಿಂಹ ವಿಷ್ಣುವರ್ಧನ. ಸೊ ಸಾಹಸ ಸಿಂಹ ಅಂತಾನೆ ಕರಿತೀವಿ ನಾವು. ಸೊ ಸಿಂಹ ಬಂದ್ರಪ್ಪ ಅಂದ್ರ ಕದಂಬ. ಓಕೆನಾ? ಇದು ಗೊತ್ತಾತ್ರಿ. ನೆಕ್ಸ್ಟ್ ಯಾವ್ದ್ರಿ? ಗಂಗರು. ಎರಡನೇದು ಬಂದ್ರ ಗಂಗರು. ಇವರ ರಾಜಲಾಂಛನ ಬಂದ್ರ ಮದಗಜ. ಮದಗಜ ಅಂದ್ರ ಮದ ಏರಿದ ಆನೆ ಅಂತಂದೇಳಿ. ಓಕೆನಾ? ಇದನ್ನ ಯಾವ ರೀತಿ ನೆನಪಿಡ್ಬೇಕಂದ್ರ ನೋಡ್ರಿ, ಇಲ್ಲಿ ನಾ ಏನ್ ಮಾಡ್ತೀನಿ, ಗಜ ಅಷ್ಟೇ ತಗೊಳ್ತೀನಿ. ಗಜ ಅಂದ್ರ ಆನೆ. ಆನೆನ ನೀವು ನೋಡಿರ್ಬೋದು ಯಾವ್ದಾದ್ರು ಫಿಲ್ಮ್ ಶೂಟಿಂಗಲ್ಲಿ ಎಲ್ಲಿರ್ತಾರೆ. ಆಲ್ಮೋಸ್ಟ್ ಆನೆ ಶೂಟಿಂಗ್ ಟೈಮ್ನಾಗೆ ನೀರ್ನಾಗ ಇರ್ತಾವೆ, ಹೌದಲ್ರಿ? ನೀರ್ನಾಗ ಯಾರವರು ಮಾವುತರು ಅದಕ್ಕೆ ಮೈ ತೊಳಿತಿರ್ತಾರ. ಆ ಟೈಮ್ನಾಗ ಆಲ್ಮೋಸ್ಟು ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ತೈತಿ, ಇವು ಆನೆಗಳು ಯಾವಾಗ ಸಂಭೋಗ ಮಾಡ್ತಾವ ಅಂದ್ರ ನೀರ್ನಾಗ ಏನಿರ್ತಾವಲ್ಲ ಆ ಟೈಮ್ನಾಗ ಇವು ಸಂಭೋಗ ಮಾಡ್ತಾವ. ಸೊ ಅದೊಂದು ಇರಲಿ ಕಾಮನ್ ಸೆನ್ಸ್. ಓಕೆ, ಗಂಗೆ ನೀರಂದ್ರೆ ಯಾವುದು? ಗಂಗೆ. ಓಕೆ, ಇದು ಅರ್ಥ ತನಕ ನಾನು. ನೆಕ್ಸ್ಟ್ ರೀ ಬದಾಮಿ ಚಾಲುಕ್ಯರು. ಯಾರ್ರಿ? ಬದಾಮಿ ಚಾಲುಕ್ಯರು. ಇವ್ರದ್ದು ವರಹ. ಆ್ಯಕ್ಚುಲಿ ಬದಾಮಿ ಚಾಲುಕ್ಯರು ಮತ್ತು ವಿಜಯನಗರ ಸಾಮ್ರಾಜ್ಯ ಎರಡರದ್ದು ವರಹ. ಇಲ್ಲಿ ಬಲಮುಖ ವರಹ, ಎಡಮುಖ ವರಹ ಅಂತ ಬರ್ತೈತಿ. ಅದಕ್ಕೋಸ್ಕರ ಏನ್ ಮಾಡ್ತೀನಿ ಅಂದ್ರೆ ಬಂದ್ರ ಬದಾಮಿ ಚಾಲುಕ್ಯರ ಐತಲ್ಲ, ಇದರಿಂದ ಇಲ್ಲಿ ಬಲಮುಖ ವರಹ ಮಾಡಿಬಿಡ್ತೀನಿ. ಸೊ ಈ ಬಲಿಂದ ಇಲ್ಲಿ ಬಲಮುಖ ವರಹ. ಓಕೆನಾ? ಇದು ಅರ್ಥ ತನಕ ಅದನ್ನ. ಇದು ಅದೇ ವಿಜಯನಗರ ಸಾಮ್ರಾಜ್ಯ ನೋಡೋದಾದ್ರಪ್ಪ ಅಂದ್ರೆ ಇವ್ರದ್ದು ಎಡಮುಖ ವರಹ. ಇದು ನೀವು ಎರಡು ಕ್ಲಿಯರ್ ಆಗಿಬಿಡ್ಬೇಕು ಇವಾಗ. ಓಕೆ, ಕನ್ಫ್ಯೂಷನ್ ಆಗ್ಬಾರ್ದು. ಬದಾಮಿ ಚಾಲುಕ್ಯರು ಬಲಮುಖ ವರಹ, ವಿಜಯನಗರ ಸಾಮ್ರಾಜ್ಯ ಎಡಮುಖ ವರಹ. ಇನ್ನು ನೆಕ್ಸ್ಟ್ ರೀ ರಾಷ್ಟ್ರಕೂಟರು. ರಾಷ್ಟ್ರಕೂಟರು ಬಂದ್ರಪ್ಪ ಅಂದ್ರ ಗರುಡ. ಯಾವ್ದ್ರಿ? ಗರುಡ. ಆಲ್ಮೋಸ್ಟ್ ಗರುಡ ನಿಮ್ಗೆ ಗೊತ್ತಿರ್ತೈತಿ, ಗರುಡ ಒಂದೊಂದು ಪಕ್ಷಿ ಅಂತಂದೇಳಿ. ಇಲ್ಲಿ ನಾವು ನೆನಪಿಡೋಕ್ಕೋಸ್ಕರ ಗರುಡ ಅನ್ನೋದೊಂದು ಕ್ಯಾರೆಕ್ಟರ್ ಯಾವ ಫಿಲ್ಮ್ ಬರುತ್ತೆ? KGF ಫಿಲ್ಮಲ್ಲಿ ಎಲ್ಲರೂ ನೋಡಿರ್ತೀರಿ. KGF ಫಿಲ್ಮಲ್ಲಿ ಗರುಡ ಅನ್ನೋದು ಬಂದಿರ್ತೈತಿ. ಹಿಂಗೆ ಹಿಂಗೆ ನಿಂತದ ನೋಡ್ರಿ ಗರುಡ, ಹೌದಲ್ಲ? ಆ ಗರುಡ ಏನು ಮಾಡ್ತಾನಂದ್ರಪ್ಪ, ತನ್ನ ಒಂದು ರಾಷ್ಟ್ರದಲ್ಲಿ ಅಥವಾ ತನ್ನ ಒಂದು ಸಾಮ್ರಾಜ್ಯದಲ್ಲಿ ತನ್ನ ಮೂರ್ತಿ ಸ್ಥಾಪನೆ ಮಾಡ್ಕೊಂಡಿರ್ತಾನೆ. ಸೊ ತನ್ನ ಒಂದು ರಾಷ್ಟ್ರದಲ್ಲಿ ತನ್ನ ಮೂರ್ತಿ ಗರುಡ ಮೂರ್ತಿ ಸ್ಥಾಪನೆ ಮಾಡಿರ್ತಾನ. ಸೊ ರಾಷ್ಟ್ರ ಬಂದ್ರಪ್ಪ ಅಂದ್ರ ಗರುಡ. ಓಕೆ, ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯ ಹೇಳಿನಿ. ಇನ್ನು ಹೊಯ್ಸಳ. ಈ ಹೊಯ್ಸಳ ಬಂದ್ರಪ್ಪ ಅಂದ್ರ ಹೊಯ್ ಅಂದ್ರಪ್ಪ ಅಂದ್ರ ಹೊಡಿ, ಸಳ ಅಂದ್ರಪ್ಪ ಅಂದ್ರ ಹುಲಿಯನ್ನು ಹೊಡಿ ಅಂತಂದೇಳಿ. ಸಳ ಹುಲಿಯನ್ನು ಸಂಹರಿಸುತ್ತಿರುವ ಚಿತ್ರನವ್ರು ಏನ್ ಮಾಡ್ತಾರೆ, ರಾಜ ಲಾಂಛನ ಮಾಡ್ಕೊಂತಾರ. ಇಲ್ಲೇ ಹೆಸರು ಬರ್ತೈತಿ ಹೋಲಿ, ಹೊಯ್ ಐತಲ್ಲ, ಇಲ್ಲಿ ಹುಲಿ ಅಂತ ನೆನ್ಪಿಟ್ಬಿಡ್ರಿ. ಸಳ ಬಂದ್ರಪ್ಪ ಅಂದ್ರ ಸಳ ಈ ಒಂದು ಸಾಮ್ರಾಜ್ಯ ಸ್ಥಾಪಕ ಸಳ ಇರ್ತಾರಲ್ಲ, ಅವರು ಹುಲಿಯನ್ನು ಕೊಲ್ಲುತ್ತಿರುವ, ಹುಲಿಯನ್ನು ಸಂಹರಿಸುವ ಚಿತ್ರನ ಅವರು ರಾಜ್ಯದ ಲಾಂಛನದ ರಾಜ್ಯ ಲಾಂಛನ ಮಾಡ್ಕೊಂತಾರ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಕಲಚೂರಿನ ಬಿಜ್ಜಳರು. ಯಾರ್ರಿ? ಕಲಚೂರಿನ ಬಿಜ್ಜಳರು. ಇವ್ರದ್ದು ಬಂದ್ರಪ್ಪ ಅಂದ್ರ ನಂದಿ. ಓಕೆನಾ? ಇವರ ಒಂದು ರಾಜ ಲಾಂಛನ ಬಂದ್ರ ನಂದಿ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ನಂದಿ ವಿಗ್ರಹ ನೋಡ್ರ ಆಲ್ಮೋಸ್ಟು ಯಾರ್ಯಾರು ಈ ಪಟ್ಟದ ಕಲ್ಲು ಅಥವಾ ಐಹೊಳೆ ಎಲ್ಲ ನೋಡ್ರಿ, ಅಥವಾ ನಿಮ್ಮ ಒಂದು ಯಾವ್ಯಾವ ಊರಾಗ ದೇವಸ್ಥಾನ ಇರ್ತಾವಲ್ಲ, ಸ್ವಲ್ಪ ಚೆನ್ನಾಗಿರೋ ದೇವಸ್ಥಾನ ಬದಾಮಿ ನೋಡಿರ್ಬೋದು ನೀವು, ನಮ್ಮ ಒಂದು ಇವ್ರು ವಿಜಯನಗರ ಸಾಮ್ರಾಜ್ಯ ನೋಡಿರ್ಬೋದು. ನಂದಿ ವಿಗ್ರಹನ ಆಲ್ಮೋಸ್ಟ್ ಗೊತ್ತಿರ್ತದೆ. ನಂದಿ ಅಂದ್ರಪ್ಪ ಅಂದ್ರ ಅದು ಕಲ್ಲಿನಿಂದ ಕೆತ್ತನೆ ಮಾಡಿರ್ತಾರೆ ನಂದಿ ವಿಗ್ರಹ. ಆಮೇಲೆ ನೀವು ಪಿಕ್ಚರಲ್ಲಿ ನೋಡ್ಬೋದು. ಆ ನಂದಿ ವಿಗ್ರಹನ ದೇವರು ಅಥವಾ ಟೆಂಪಲ್ ಮುಂದೆ ಕಂಪಲ್ಸರಿ, ಪ್ರತಿಯೊಂದು ಟೆಂಪಲ್ ಮುಂದೆನೂ ಕಂಪಲ್ಸರಿ ನಂದಿ ವಿಗ್ರಹ ಇದ್ದೇ ಇರ್ತೈತ್ರಿ. ಆ ನಂದಿ ವಿಗ್ರಹ ಎದರಿಂದ ನಿರ್ಮಾಣ ಮಾಡಿರ್ತಾರ್ರಿ? ಕಲ್ಲಿನಿಂದ ನಿರ್ಮಾಣ ಮಾಡಿರ್ತಾರ. ಆ ಕಲ್ಲನ್ನು ಚೂರ್ ಚೂರ್ ಮಾಡಿ ನಿರ್ಮಾಣ ಮಾಡಿರ್ತಾರ. ಸೊ ಕಲ್ಲಚೂರು, ಓಕೆ, ಕಲ್ಲನ್ನ ಚೂರ್ ಚೂರ್ ಮಾಡಿ ಈ ಒಂದು ನಂದಿ ವಿಗ್ರಹನ ಕೆತ್ತನೆ ಮಾಡಿರ್ತಾರ. ಓಕೆನಾ? ಕಲ್ಚೂರನ ಬಿಜ್ಜಳರು ಬಂದ್ರಪ್ಪ ಅಂದ್ರ ನಂದಿ. ಇನ್ನೆಷ್ಟು ನೋಡ್ರಿ, ಮೈಸೂರಿನ ಒಡೆಯರು. ಯಾವ್ದ್ರಿ? ಮೈಸೂರಿನ ಒಡೆಯರು. ಇಲ್ಲಿ ಬಂದ್ರಪ್ಪ ಅಂದ್ರ ಇವ್ರು ರಾಜಲಾಂಛನ ಗಂಡ ಬೇರುಂಡ. ಯಾವುದು? ಗಂಡ ಬೇರುಂಡ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನಿಮ್ಮೆಲ್ಲರಿಗೂ ಗೊತ್ತಿರ್ತೈತಿ, ನಮ್ಮ ಒಂದು ಮೈಸೂರಿನ ಒಡೆಯರಿಗೆ ಇದುವರೆಗೂ ಕೂಡ ಯಾವುದೇ ರೀತಿ ಗಂಡು ಮಕ್ಕಳಾಗಿಲ್ಲ. ಇತ್ತೀಚೆಗೆ ಆ ಒಂದು ಶಾಪ ಏನೋ ವಿಮೋಚನೆಯಾಗಿ ಈಗ ಇರ್ತಕ್ಕಂತಹ ಮಹಾರಾಜರಿಗೆ ಗಂಡು ಮಗು ಆಗೈತೆ ಅಂತ ಹೇಳಿ ನಮ್ಗೆ ಗೊತ್ತಿರ್ತೈತಿ. ಆದ್ರೆ ಹಿಂಗೆ ನೆನ್ಪಿಟ್ಬಿಡ್ರಿ, ಅಲುಮೇಲಿನ ಶಾಪ ಏನಿರ್ತೈತ್ರಿ, ಯಾವುದೇ ರೀತಿಯಾಗಿ ಮೈಸೂರಿನ ರಾಜರಿಗೆ ಗಂಡು ಮಕ್ಳು ಆಗ್ಬಾರ್ದು ಅಂದ್ರೆ ಅಲುಮೇಲಮ್ಮ ಶಾಪ ಹಾಕಿರ್ತಾಳ. ಸೊ ಇಲ್ಲಿ ಬಂದ್ರಪ್ಪ ಅಂದ್ರೆ ಮೈಸೂರಿನ ಒಡೆಯರಿಗೆ ಗಂಡು ಮಕ್ಕಳಾಗಲ್ಲ. ಸೊ ಗಂಡು ಬೇರುಂಡ. ಓಕೆ, ಮೈಸೂರಿನ ಒಡೆಯರಿಗೆ ಗಂಡು ಸಂತಾನ ಇರುವುದಿಲ್ಲ. ಸೊ ಅದಕ್ಕೋಸ್ಕರ ಗಂಡ ಬೇರುಂಡ. ನೆಕ್ಸ್ಟ್ ನೋಡ್ರಿ, ಪಾಂಡ್ಯರು. ಪಾಂಡ್ಯರು ಬಂದ್ರಪ್ಪ ಅಂದ್ರೆ ಇವ್ರು ರಾಜ ಲಾಂಛನ ಮೀನು. ಯಾವ್ದ್ರಿ? ಮೀನು.
ಇಲ್ಲೇನು ತೊಗೊಳ್ತೀನಿ ಅಂದ್ರಪ್ಪ ಅಂದ್ರೆ ಪಾಂಡ್ಯರುಲಿಂದ ಪಾಂಡ್ಯನ್ ತೊಗೋತೀನಿ ರೀ. ಹಾರ್ದಿಕ್ ಪಾಂಡ್ಯ ನೋಡ್ರಲ್ಲ, ಬ್ಯಾಟ್ಸ್ಮನ್ ಅಥವಾ ಆಲ್ರೌಂಡರ್ ಅಂತ ಕರಿತೀವಿ ನಾವು. ಹಾರ್ದಿಕ್ ಪಾಂಡ್ಯನ ಆಟನ ಪ್ರತಿಯೊಬ್ಬರು ನೋಡೇ ನೋಡಿರ್ತೀವಿ ನಾವು. ಸೊ ಈ ಹಾರ್ದಿಕ್ ಪಾಂಡ್ಯ ಹೆಂಗಿರ್ತಾನ್ರಿ, ಫುಲ್ಲು ತಳ್ಳಗದನ್ರಿ. ಮೀನು ಹೆಂಗಿರ್ತಾವ ತಳ್ಳಗಿರ್ತಾವಲ್ಲ, ಅವನು ಕೂಡ ಅಷ್ಟೇ ತಳ್ಳಗದಾನ. ಆದರೂ ಕೂಡ ಅವನು ಸಿಕ್ಸ್ ಹೆಂಗೆ ಹೊಕ್ಕವ ಅಂದ್ರಪ್ಪ ಅಂದ್ರೆ ಮನಗಂಡ್ರಿ, ಹೌದಲ್ಲ? ಒಂದು ಸಿಕ್ಸ್ ಹೊಡೆದ್ರಪ್ಪ ಅಂದ್ರೆ ಔಟ್ ಆಫ್ ಬೌಂಡ್ರಿ ಹೊಡೆದಿರ್ತಾನ್ರಿ ಅವ, ಅಂಥ ಪವರ್ಫುಲ್ ಬ್ಯಾಟ್ಸ್ಮನ್. ಓಕೆ, ನಾ ಏನು ಮಾಡ್ತನ, ಹಾರ್ದಿಕ್ ಪಾಂಡ್ಯ ತಗೊಳ್ತನ. ಪಾಂಡ್ಯ ನೋಡಕ್ಕೆ ಹೆಂಗದನ, ಮೀನು ಹೆಂಗೆ ತಳ ಇರ್ತೋ ಅವ್ನು ತಳ್ಳಗದನ. ಓಕೆನಾ? ಹಿಂಗೆ ನೆನ್ಪಿಡ್ರಿ, ಅಥವಾ ಡೈರೆಕ್ಟ್ ನೆನಪಿಡ್ರಿ. ಅಥವಾ ಪಾಂಡ್ಯನ ಆಟನೂ ಕೂಡ ಅಷ್ಟೇ ರೀ, ಮೀನು ಎಷ್ಟು ಸ್ಪೀಡಾಗಿ ಚಲಿಸ್ತವಲ್ಲ ಅಷ್ಟು ಸ್ಪೀಡಾಗಿ ಆಟ ಆಡ್ತಾನ್ರಿ ಅವ. ಓಕೆನಾ? ಇನ್ನು ನೆಕ್ಸ್ಟ್ ನೋಡ್ರಿ ಈ ಚೇರರ ರಾಜಲಾಂಛನ ಬಂದ್ರಪ್ಪ ಅಂದ್ರೆ ಬಿಲ್ಲು ಬಾಣಗಳು. ಯಾವ್ದ್ರಿ? ಇವರು ಬಿಲ್ಲು ಬಾಣಗಳನ್ನು ಏನು ಮಾಡ್ತಾರೆ, ಇವರು ತಮ್ಮ ಒಂದು ಸಾಮ್ರಾಜ್ಯದ ರಾಜಲಾಂಛನ ಘೋಷಣೆ ಮಾಡ್ತಾರೆ. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕಂದ್ರ ನೋಡ್ರಿ, ಯಾರಾದರೂ ನೀವು ಈ ಚೇರ್ ತೊಗೊಳಕ್ ಹೋಗಿರ, ಚೇರ್ ಅಂದ್ರಪ್ಪ ಕೂಡ್ತಾರಲ್ಲ, ಆ ಚೇರ್ ತಗೊಳಕ್ ಹೋದಾಗ ನೋಡ್ರಿ, ಕಾಮನ್ ಆಗಿ ನಾವು ಸುಮ್ಮನೆ ದುಡ್ಡು ಕೊಡ್ತೀವಿ, ತೊಗೊಂಬರ್ತೀವಿ. ಯಾರೂ ಕೂಡ ಬಿಲ್ ಒಬ್ಬರು ಕೇಳಲ್ಲ, ನಾವು ಚೇರಿನ ಬಿಲ್ ಕೇಳಲ್ಲ. ಸೊ ಚೇರ್ ಬಂದ್ರಪ್ಪ ಅಂದ್ರೆ ಬಿಲ್ಲು. ಓಕೆ, ನೆನಪು ಅನ್ಕೊಳ್ತೀನಿ, ಡೈರೆಕ್ಟ್ ನೆನಪಿಡ್ರಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ಚೋಳರು ಬಂದ್ರಪ್ಪ ಅಂದ್ರೆ ಹುಲಿ, ಹುಲಿ. ಓಕೆನಾ? ಸರ್ವೇ ಸಾಮಾನ್ಯ ನಮ್ಮ ಸೈಡ್ ಏನಂತಾರ, ಏ ಹುಲಿ ಚೋಳ ಬಂತು ನೋಡಂತೀವಿ. ಓಕೆನಾ? ಹಂಗಾರ ನೆನಪಿಡ್ರಿ. ಇಲ್ಲ ನಾವು ಹುಲಿಗೆ ಹೆದರ್ತೀವೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಚೋಳಿಗೆ ಮಾತ್ರ ಸಿಕ್ಕಾಪಟ್ಟೆ ಹೆದರ್ತಿರ್ತೀವಿ ರೀ. ಯಾಕಂದ್ರಪ್ಪ ಅಂದ್ರೆ ಅಷ್ಟು ಅವು ಕಡದ್ರಪ್ಪ ಅಂದ್ರೆ ಆ ರೀತಿಯಾಗಿ ನಮ್ಗೆ ನೋವು ಕೊಡ್ತಾವು, ಹೌದಲ್ಲ? ಸೊ ಹಿಂಗಾರ ನೆನಪಿಡ್ರಿ. ಓಕೆ, ಇದು ಅರ್ಥ ತನಕ ಹೇಳ್ತೀನಿ ನಾನು. ಇಲ್ಲಿ ಏನಾರ ಡೌಟ್ ಐತೆ ನಿಮ್ಗೆ? ಕದಂಬಲಿದ್ದು ಏನು ಮಾಡ್ತನು, ವಿಷ್ಣುವರ್ಧನ್ ತಗೋತೀನಿ, ಸಾಹಸ ಸಿಂಹ ವಿಷ್ಣುವರ್ಧನ. ಗಂಗರಿಂದ ಆನೆ, ಇಲ್ಲಿ ಆನೆ ಬರ್ತಲ್ಲ, ಆನೆ ಎಲ್ಲಿ ಜಳಕ ಮಾಡ್ತಂದ್ರಪ್ಪ ಅಂದ್ರೆ ನೀರಿನಲ್ಲಿ ಜಳಕ ಮಾಡ್ತತಿ. ನೆಕ್ಸ್ಟ್ ಬದಾಮಿಯಿಂದ ಬಲಮುಖ ವರಹ, ವಿಜಯನಗರ ಸಾಮ್ರಾಜ್ಯ ಎಡಮುಖ ವರಹ. ರಾಷ್ಟ್ರಕೂಟರು ಬಂದ್ರಪ್ಪ ರಾಷ್ಟ್ರದಲ್ಲಿ KGF ಫಿಲ್ಮಲ್ಲಿ, ಅಂದರೆ KGF ಸಾಮ್ರಾಜ್ಯದಲ್ಲಿ ಯಾರು ತಮ್ಮ ಮೂರ್ತಿ ಸ್ಥಾಪನೆ ಮಾಡ್ತಾರೆ, ಗರುಡ ತನ್ನ ಮೂರ್ತಿ ತಾನೇ ಸ್ಥಾಪನೆ ಮಾಡ್ಕೊಂತಾನ. ಇನ್ನು ನೆಕ್ಸ್ಟ್ ಹೊಯ್ಸಳರು ಬಂದ್ರಪ್ಪ, ಹೊಯ್ಸಳ ಅಂದ್ರೆ ಹುಲಿಯನ್ನು ಕೊಲ್ಲುತ್ತಿರುವ ರಾಜಲಾಂಛನ. ಕಲಚೂರಿನ ಬಿಜ್ಜಳರು ಬಂದ್ರಪ್ಪ ಅಂದ್ರೆ ಕಲ್ಲನ್ನು ನಾವು ಕೆತ್ತಿ ಕೆತ್ತಿ ಏನು ಮಾಡ್ತೀವಿ, ನಂದಿ ವಿಗ್ರಹನ ಸ್ಥಾಪನೆ ಮಾಡ್ತೀವಿ. ರಾಜಲಾಂಛನ ಬಂದ್ರೆ ನಂದಿ. ಮೈಸೂರಿನ ಒಡೆಯರಿಗೆ ಗಂಡು ಮಕ್ಕಳು ಆಗದೇ ಇರುವಂಥ ಶಾಪ ಬಿದ್ದಿರ್ತೈತಿ, ಸೊ ಗಂಡ ಬೇರುಂಡ. ನೆಕ್ಸ್ಟ್ ಪಾಂಡ್ಯರು ಬಂದ್ರಪ್ಪ ಹಾರ್ದಿಕ್ ಪಾಂಡ್ಯ ಎಷ್ಟು ತಳಗದಂದ್ರಪ್ಪ ಅಂದ್ರೆ ಮೀನುಗ ತಳಗದನ, ಸೊ ಅಲ್ಲಿ ಮೀನು. ಚೇರ್ ಬಂದ್ರಪ್ಪ ಅಂದ್ರೆ ಚೇರಿಗೆ ಚೇರ್ ಪರ್ಚೇಸ್ ಮಾಡಿದಾಗ ನಾವು ಯಾರೂ ಕೂಡ ಬಿಲ್ನ ಕೇಳಲ್ಲ, ಸೊ ಬಿಲ್ಲು ಬಾಣಗಳು. ಚೋಳರು ಬಂದ್ರೆ ಏ ಚೋಳ ಬಂತು ಹುಲಿ. ಓಕೆ, ಎಲ್ಲರಿಗೂ ಆಲ್ the best. Next ನಿಮಗೆ ಯಾವ ಟಾಪಿಕ್ ಬೇಕು ಆ ಟಾಪಿಕ್ನ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿರಿ. ಆ ಟಾಪಿಕ್ ಸಂಬಂಧಪಟ್ಟಾಗ ನಾವು ಟ್ರಿಕ್ಸ್ ಮಾಡ್ತೀನಿ, ಓಕೆನಾ? ಸಾಮ್ರಾಜ್ಯದ ಸ್ಥಾಪಕರು ಮತ್ತು ರಾಜಧಾನಿಗಳು, ಅದ್ರ ಸಂಬಂಧಪಟ್ಟಂತೆ ಟ್ರಿಕ್ಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಓಕೆ, ಎಲ್ಲರಿಗೂ thank you very much. ಚೆನ್ನಾಗಿ ಸ್ಟಡಿ ಮಾಡಿರಿ. All the best.
ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.